ಆ, ಇಲ್ಲಿ ಬಂತು ಬಾಕ್ಲೈನ ಸಮೀಪದಲ್ಲಿ ತಡೆಗೋಡೆ.
ಆದ್ಯ ನ್ಯೂಸ್ಗೆ ಸ್ವಾಗತ. ಚನ್ನಗಿರಿ ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ Kabaddi Pro two thousand twenty four Shivaganga ಕಪ್ನ final ಹಣಾಹಣಿಯಲ್ಲಿ ಸೆಣಸಾಡಿದ ತಂಡಗಳು ಈ ರೀತಿ ಇವೆ. ಮತ್ತು ಈ ಸಂದರ್ಭದಲ್ಲಿ ಕಬಡ್ಡಿ ಪ್ರೋನ ಕೋಚ್ ಮತ್ತು ತಂಡದ ನಾಯಕರುಗಳು ಆದ್ಯ ನ್ಯೂಸ್ನೊಂದಿಗೆ ಮಾತನಾಡಿದರು.
ತುಂಬ ಖುಷಿ ಆಯಿತು ಸರ್. ಬಟ್ ಲೈಫಲ್ಲಿ ಒಳ್ಳೆ ಟರ್ನಿಂಗ್ ಪಾಯಿಂಟು ಏನಾದರೂ ಒಂದು ತುಂಬ ಖುಷಿ ಆಯ್ತು. ಫಸ್ಟ್ ಕಪ್ ಹೊಡಿತೀವಿ ಅಂತ ಅನ್ಕೊಂಡಿದ್ದಿಲ್ಲ, ಆದರೂ ಹೊಡಿಲೇಬೇಕು ಅಂತ ಒಂದು ಶ್ರಮ ಹಾಕಿ ನಮ್ಮ ಕಷ್ಟಪಟ್ಟು ನಮ್ಮ ಸರ್ ತುಂಬ ನಮಗೆ ಶ್ರಮ ಪಟ್ಟಿದ್ದಾರೆ, ಆಡ್ಬೇಕಂತ ಹುಮ್ಮಸ್ಸು ಕೊಟ್ಟಿದ್ದಾರೆ. ಬಟ್ ಗೆದ್ದಿದ್ದಕ್ಕೆ ತುಂಬ ಖುಷಿ ಆಯಿತು.
ಇಲ್ಲ, ಯಾವ ಊರಿನವ್ರು ತಂಡದಲ್ಲಿರೋರು ಅಂತ?
ಅವ್ರು ಶಿವಮೊಗ್ಗದವರು, ಇದು ನಾವು ಹೆಬ್ಬಳಿಗೆರೆ, ಎಲ್ಲರೂ ಮಿಕ್ಸ್ ಇದೀವಿ ಸರ್.
ಕೋಚರು ಅಲ್ಲ, ಚನ್ನಗಿರಿ ತಾಲೂಕಿನ ಓಕೆ.
ಹಾಂ, ಚನ್ನಗಿರಿ ತಾಲೂಕು, ಎಲ್ಲರೂ ಚನ್ನಗಿರಿ ತಾಲೂಕು.
ಆಟ ಆಡುವಾಗ ಏನು ಅನ್ನಿಸ್ತು ಅಂತ ಕೊನೆ ಮೂಮೆಂಟಲ್ಲಿ?
ಕೊನೆ ಮೂಮೆಂಟ್ ಎಲ್ಲ ಸಹ ತುಂಬ ಎಕ್ಸೈಟ್ ಆಗಿದ್ವಿ. ಬಟ್ ಹೊಡಿಲೇಬೇಕು, ಬಿಡಬಾರ್ದು, ಇಲ್ಲಿ ತನಕ ಬಂದು ವಾಪಸ್ ಹೋಗ್ಲೇಬಾರ್ದು ಅನ್ನೋ ಒಂದು ಶ್ರಮ ಇತ್ತಲ್ಲ, ಅದೊಂದು ಹಠ ಇತ್ತಲ್ಲ, ಅದಕ್ಕೋಸ್ಕರ ಹೊಡೆದೇ ಹೊಡೆದ್ವಿ ಸರ್.
ಶಿವಗಂಗಾ ಕಪ್ ಎರಡು ಸಾವಿರದ ಹದಿನಾಲ್ಕು ತುಂಬ ಅದ್ಧೂರಿಯಾಗಿ ನಡೆದು ತುಂಬ ಅದ್ಧೂರಿಯಾಗಿ ಮುಕ್ತಾಯಗೊಂಡಿದೆ. ತುಂಬ ಸಂತೋಷ ಆಯಿತು. ಇಂಥ ಒಂದು ತಾಲೂಕಾ ಪ್ಲೇಸಲ್ಲಿ ಇಂಥ ಕ್ರೀಡಾಕೂಟವನ್ನು ಪ್ರತಿಯೊಂದು ತಾಲೂಕು ಕ್ರೀಡಾ ತಾಲೂಕಾ ಕ್ರೀಡಾಂಗಣದಲ್ಲಿ ನಡೆಸ್ಕೊಡ್ಬೇಕು. ಸಂದೀಪ್ ಮತ್ತು ಅವನ ಎಲ್ಲ ಕ್ರೀಡಾ ಕ್ರೀಡಾಪಟುಗಳು ಈ ಒಂದು ಕ್ರೀಡಾಕೂಟವನ್ನು ಸುಸಜ್ಜಿತವಾಗಿ ನಡೆಸಿ ಉತ್ತಮವಾದ ಪಂದ್ಯಾಕೂಟವನ್ನು ನಡೆಸಿ ನಮ್ಮನ್ನು ಈ ಒಂದು ಪಂದ್ಯಾಕೂಟಕ್ಕೆ ತೀರ್ಪುಗಾರನಾಗಿ ಕರೆಸಿದಂಥ ಎಲ್ಲ ಚನ್ನಗಿರಿಯ ಎಲ್ಲ ಗ್ರಾಮಸ್ಥರಿಗೂ ನನ್ನ
ಒಟ್ಟು ಎಷ್ಟು ತಂಡಗಳು ಭಾಗವಹಿಸಿದ್ರು?
ಸುಸ್ವಾಗತನ ಕೋರ್ತಾ ಇದ್ದೀನಿ.
ಒಟ್ಟು ಎಷ್ಟು ತಂಡಗಳು ಭಾಗವಹಿಸಿ
ಇಲ್ಲಿ ಎಂಟು ತಂಡಗಳ ಲೀಗನ್ನು ಮಾಡಿಕೊಂಡು ಎಂಟು ತಂಡಗಳನ್ನು ಫ್ರಾಂಚೈಸಿ ಒಂದೊಂದು ತಂಡಕ್ಕೆ ಒಬ್ಬೊಬ್ಬನ ಫ್ರಾಂಚೈಸಿಯನ್ನ ಸಂದೀಪ್ ಮತ್ತೆ ಅವನ ತಂಡದವರೆಲ್ಲ ಇದು ಶಿವ ಅವರೆಲ್ಲ ಸೇರಿಕೊಂಡು ಮೊದಲು ಕ್ರೀಡಾಕೂಟ ಫಸ್ಟ್ ಕ್ರೀಡಾಕೂಟ ಮಾಡೋಕ್ಕಿಂತ ಮೊದಲ ಎಲ್ಲ ಕ್ರೀಡಾಕೂಟಗಳನ್ನ ಸೆಲೆಕ್ಷನ್ ಮಾಡಿಕೊಂಡು ಆಯ್ಕೆ ಪ್ರಕ್ರಿಯೆ ಮಾಡಿಕೊಂಡು ಒಂದೊಂದು ತಂಡಕ್ಕೆ ಎಲ್ಲ ತಂಡಕ್ಕೂ ಹದಿನೈದು ಹದಿನೈದು ಮೆಂಬರ್ನ ನಾವು ಕ್ರೀಡಾಪಟುಗಳನ್ನ ಆಯ್ಕೆ ಮಾಡಿಕೊಟ್ಟು ಆ ಆಯ್ಕೆಯಾದಂಥ ತಂಡಗಳನ್ನು ಇವತ್ತು ಎಂಟು ತಂಡಗಳನ್ನಾಗಿ ಭಾಗವಹಿಸಿ ಎಂಟು ತಂಡಗಳಲ್ಲಿ ಎಂಟು ತಂಡಗಳ ಲೀಗ್ ಮಾದರಿಯಲ್ಲಿ ಆಡಿಸಿ ಲೀಗ್ ಕಮ್ ನಾಕೌಟ್ ಮಾದರಿಯಲ್ಲಿ ಆಡಿಸಿ ಈ ಒಂದು ಪಂದ್ಯಾವಳಿನ ಮುಕ್ತಾಯ ಮಾಡ್ತಿದ್ವಿ. ಈ ಒಂದು ಪಂದ್ಯದಲ್ಲಿ ಪ್ರಥಮ ಸ್ಥಾನವನ್ನ ಮೈತ್ರಿ ಗ್ರೂಪ್ಸ್ನವರು ಪಡೆದುಕೊಂಡಿದ್ದಾರೆ. ದ್ವಿತೀಯ ಸ್ಥಾನವನ್ನ ಕೆ ಕೆ ಆರ್ ಪಿ ತಂಡವು ಕೆ ಪಿ ಎಲ್ ತಂಡವು ಪಡೆದಿದ್ದು ಈ ಒಂದು ಕ್ರೀಡಾಕೂಟಕ್ಕೆ ಕರೆಸಿದ್ದಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ.
ಏನಿಲ್ಲ ಸರ್, ಸ್ವಲ್ಪ ಬೇಜಾರಾಯಿತು ಸ್ವಲ್ಪ ಬೇಜಾರಾಯಿತು.
ಸ್ವಲ್ಪ ಜೋರ ಮಾತಾಡಿ.
ನೆಕ್ಸ್ಟ್ ಟೈಮ್ ಎಲ್ಲಾರೆ ಶಿವಗಂಗಾ ಕಪ್ ಇಟ್ಟರೆ ವಿನ್ನರ್ಸ್ ಆಗಕ್ಕೆ ಟ್ರೈ ಮಾಡ್ತೀವಿ ಸರ್.
ಆಟಗಾರರೆಲ್ಲ ಉತ್ತಮ ಆಟ ಪ್ರದರ್ಶನ ಮಾಡಿದ್ದಾರೆ, ನಿಮ್ಮ ತಂಡದವರು ಸಹ.
ಹೌದು ಸರ್, ಎಲ್ಲರೂ ಎಫರ್ಟ್ ಹಾಕಿ.
ಹತ್ತು ಹತ್ತಕ್ಕೆ ಬಂದಿತ್ತು, ಅವಾಗ ಏನು ಅನ್ನಿಸ್ತು ನಿಮಗೆ ಆಟ ಆಡುವಾಗ?
ಇಲ್ಲ ಸರ್, ಮ್ಯಾಚ್ ಟೈಟ್ ಇತ್ತಲ್ಲ, ತಗೋಬೋದು. ಅದು ಸೂಪರ್ ಟ್ಯಾಕಲ್ ಅದು ಮಿಸ್ ಆಯ್ತಲ್ಲ.
ಅಂದರೆ ಆ ಕಡೆ ಸ್ಟ್ರಾಂಗ್ ಇತ್ತ ಅಂತ ಏನಾದ್ರು ಟೀಮ್ ಏನೋ
ಸ್ಟ್ರಾಂಗ್ ಏನಿಲ್ಲ ಸರ್, ನಮ್ಮ ನಮ್ದು ಕೈಯಿಂದ ಬಿಟ್ಕೊಟ್ಟಿವಿ ಮ್ಯಾಚ್ ಅಷ್ಟೇ ಅಷ್ಟೇ.
ಕೊಟ್ಟಂಗೆ ಅಂತ. ಆದರೂ ಸೆಕೆಂಡ್ ತಗೊಂಡಿರೋದಕ್ಕೆ ಖುಷಿ ಅನ್ನಿಸ್ತಾ ಇದೆ ತಮಗೆ?
ಖುಷಿ ಇದೆ ಸರ್, ಸ್ವಲ್ಪ ಬೇಸರನೂ ಇದೆ.
ಹಾಂ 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 ನಿಮ್ಮ ತಂಡದ ಎಲ್ಲ ಸದಸ್ಯರು ಚೆನ್ನಾಗಿ ಆಟ ಆಡಿದ್ದಾರೆ.
ಹಾಂ ಸರ್, ಚೆನ್ನಾಗಿ. ನೆಕ್ಸ್ಟ್ ಟೈಮ್ ಶಿವಗಂಗಾ ಕಪ್ ನಾವು ಹೊಡಿತೀವಿ ಸರ್. ನಮ್ಮ ಓನರ್ಸ್ ತುಂಬಾ ಸಪೋರ್ಟ್ ಸರ್.
ಹಾಂ.
ಓನರ್ಸ್ಗಳಂತೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಕೋಚರ್ ಎಲ್ಲಿ ಅವರು ನಿಮ್ಮವರು?
ಕೋಚರ್ ಸರ್, ಓನರ್ ಸರ್ ಇಬ್ರು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ.